ಮೈಸೂರಿನಲ್ಲಿ bjp jds ಅನಧಿಕೃತ ಮೈತ್ರಿ, ಕಾಂಗ್ರೆಸ್ಗೆ ಎಚ್ಡಿಕೆ ದೋಖ. ಲೋಕಸಭೆ ಚುನಾವಣೆಯ ಕಾವು ಹಳೆ ಮೈಸೂರು ಭಾಗದಲ್ಲಿ ಜೋರಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ನಡುವಿನ ವಾಗ್ಯುದ್ಧಗಳಿಗೆ ಮೈಸೂರು ಸಾಕ್ಷಿಯಾಗ್ತಾ ಇದೆ. ಮಂಡ್ಯ ಲೋಕಸಭಾ ಕ್ಷೇತ್ರ ಸೇರಿದಂತೆ ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಈ ಬಾರಿ ಉತ್ತಮ ಪ್ರದರ್ಶನ ತೋರಿಸುವ ಅನಿವಾರ್ಯತೆ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರೂರಿನಲ್ಲಿ jds ಹೊಂದಿರುವ ಸಾಂಪ್ರದಾಯಿಕ ಮತಗಳನ್ನ ಕಾಂಗ್ರೆಸ್ ಕಿತ್ಕೊಳ್ಳೋಕೆ ರಾಜಕೀಯ ಪ್ರಯೋಗಕ್ಕಿಳಿದಿದೆ. ಇದರ ವಾಸನೆಯನ್ನ ಗ್ರಹಿಸಿರುವ jds ತಾನು bjp ಜೊತೆ ಮಾಡಿಕೊಂಡಿರುವ ಒಪ್ಪಂದದ ಮೇಲೆ ಭಾರೀ ನಿರೀಕ್ಷೆಗಳನ್ನ ವ್ಯಕ್ತಪಡಿಸುವ ಕಾರ್ಯತಂತ್ರಕ್ಕಿಳಿದಿದೆ. ಇದೇ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ನಿನ್ನೆ ಮಾತನಾಡಿರುವ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ, ನಮ್ಮದು ಅನಾದಿ ಕಾಲದ ಮೈತ್ರಿ ಎಂದಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದಲೂ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದಲೂ ಮೈಸೂರು ಭಾಗದಲ್ಲಿ jds ಮತ್ತು bjp ಹೊಂದಾಣಿಕೆಯಲ್ಲಿವೆ. ಅನಧಿಕೃತವಾಗಿ ಉಭಯ ಪಕ್ಷಗಳ ಕಾರ್ಯಕರ್ತರ ನಡುವೆ ಸಮನ್ವಯ ಇದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ದಳಪತಿ ಕಾಂಗ್ರೆಸ್ಗೆ ಮೋಸ ಮಾಡಿದ್ರ? ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಮೈತ್ರಿ ಧರ್ಮವನ್ನ ಪಾಲನೆ ಮಾಡಿಲ್ಲ. ತಮ್ಮ ತಂದೆ ಅಂದ್ರೆ ದೇವೇಗೌಡರು ಮತ್ತು ಮಗ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸೋಲ್ಸಿದ್ರು ಅಂತ ಅಲವತ್ತುಕೊಳ್ಳೋ ಕುಮಾರಸ್ವಾಮಿ ಈ ಕೊಟ್ಟಿರುವ ಹೇಳಿಕೆ ಪ್ರಕಾರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೈತ್ರಿ ಇದ್ದಾಗ್ಲೂ jds bjp ಯನ್ನ ಬೆಂಬಲಿಸಿತ್ತ ಮತ್ತದು ಕುಮಾರಸ್ವಾಮಿ ಅವರಿಗೂ ಗೊತ್ತಿತ್ತ? ಉಲ್ಟಾ ಚೋರ್ ಕೊತ್ವಾಲ್ಕೋ ಡಾಂಟ ಅನ್ನೋದು ಇದಕ್ಕಿರ್ಬೇಕು ನೋಡಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೈಸೂರಿನಲ್ಲಿ ಮೈತ್ರಿ ಅಭ್ಯರ್ಥಿ ಕಾಂಗ್ರೆಸ್ನ ಸಿ ಎಚ್ ವಿಜಯಶಂಕರ್ ಸೋಲಕ್ಕೆ ನೀವು ಕಾರಣ ಆದಂತೇನೆ ಅಲ್ವಾ? ಅಷ್ಟೇ ಅಲ್ಲ, ಅಂಥದ್ದೊಂದು ಒಳ ಮೈತ್ರಿಯ ಮೂಲಕ ಕುಮಾರಸ್ವಾಮಿ ಸ್ವತಃ ತಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೂ ಮೋಸ ಮಾಡಿಲ್ವಾ? ಅವಕಾಶವಾದಿ ರಾಜಕಾರಣದ ಸಿಂಬಲ್ ತರ ಕಾಣುವ ಕುಮಾರಸ್ವಾಮಿ ಯಾವತ್ತೂ ಬದ್ಧತೆಯಿಂದ ಇದ್ದಿದ್ದೇ ಇಲ್ಲ. ಈ ವಿಧಾನಸಭೆ ಚುನಾವಣೆ ನಂತರವಂತೂ ಅವರ ಹೇಳಿಕೆಗಳು ತೀರಾ ಅಸಹನೀಯ. ಈಗವರು ಕೇವಲ ಅವಕಾಶವಾದಿ ರಾಜಕಾರಣಿ ಮಾತ್ರವಾಗಿಲ್ಲ, ಓಲೈಕೆ ರಾಜಕಾರಣಿನೂ ಆಗಿದ್ದಾರೆ. bjp ಓಲೈಕೆ ಅವರ ಪಕ್ಷದವರಿಗೆ ಕೆಲವೊಮ್ಮೆ ಮುಜುಗರ ತಂದಿದ್ದಿದೆ. ಇನ್ನು ರಾಜ್ಯಕ್ಕೆ bjp jds ಕಾಂಬಿನೇಷನ್ ಏನು ಹೊಸ್ತಲ್ಲ. ಈ ಹಿಂದೆ ಟ್ವೆಂಟಿ ಟ್ವೆಂಟಿ ಮಾದರಿಯ ಸರ್ಕಾರದ ಪ್ರಯೋಗವನ್ನ ಉಭಯ ಪಕ್ಷಗಳು ರಾತ್ರೋರಾತ್ರಿ ನಡೆಸಿದ್ವು. ಆದ್ರೆ ಅದು ಮುಂದಿನ ದಿನಗಳಲ್ಲಿ ಇಬ್ಬರ ನಡುವಿನ ಅಧಿಕಾರ ಹಂಚಿಕೆಯ ವಿವಾದವನ್ನು ಸೃಷ್ಟಿಸಿತ್ತು. ಎರಡೂ ಪಕ್ಷಗಳ ಕಾರ್ಯಕರ್ತರು, ನಾಯಕರು ಯಡಿಯೂರಪ್ಪ, ಕುಮಾರಸ್ವಾಮಿ ಆದಿಯಾಗಿ ಪರಸ್ಪರ ವಾಚಾಮಗೋಚರ ಬೈದಾಡ್ಕೊಂಡಿದ್ರು. ಈಗ ಮತ್ತೆ ಹಳೆ ದೋಸ್ತಿಗಳು ಒಂದಾಗಿದ್ದಾರೆ. ಕುಮಾರಸ್ವಾಮಿ ಮೈಸೂರಿನಲ್ಲಿ ಎರಡೂ ಪಕ್ಷಗಳ ಕಾರ್ಯಕರ್ತರ ನಡುವೆ ಸಮನ್ವಯ ತರುವ ಮಾತುಗಳನ್ನಾಡಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯ ವಿರುದ್ಧದ ತಮ್ಮ ದಾಳಿಯನ್ನ ಮುಂದುವರಿಸಿದ್ದಾರೆ. ಒಂದ್ ವೇಳೆ ಏನಾದ್ರೂ ಚುನಾವಣಾ ಫಲಿತಾಂಶ ವ್ಯತಿರಿಕ್ತವಾಗಿ ಬಂದು ಮೈತ್ರಿ ಕಳಚ್ ಹೋದ್ರೆ ಮತ್ತೊಂದಷ್ಟು ರಸಭರಿತ ಮನೋರಂಜನೆಯನ್ನ ನಾವು ನಿರೀಕ್ಷೆ ಮಾಡಬಹುದು.